AKASHVANI Madikeri. ಶ್ರೋತೃಗಳೇ, ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ದಿನದ ಸಂದರ್ಭದಲ್ಲಿ ಕೊಡಗು ಜಿಲ್ಲೆಯ ಮಾನಸಿಕ ಆರೋಗ್ಯ ಘಟಕದ ಮನೋವೈದ್ಯರಾದ ಡಾಕ್ಟರ್ ಡೇವಿನ್ ಲಿನೇಕರ್ ಕರ್ಕಡ ಅವರೊಂದಿಗೆ ಸಂದರ್ಶನ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೊಡಗು ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಡಿಕೇರಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಪ್ರತಿ ವರ್ಷ ಸೆಪ್ಟೆಂಬರ್ 10 ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ದಿನ ಅಂತ ಆಚರಿಸಲಾಗುತ್ತೆ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಈ ಆತ್ಮಹತ್ಯೆಗಳನ್ನು ಮಾಡ್ಕೊಳ್ಳೋದಕ್ಕೆ ಏನು ಕಾರಣ, ಇದನ್ನು ಹೇಗೆ ತಡೆಗಟ್ಟಬಹುದು, ಇದರಲ್ಲಿ ಸಮಾಜದ ಪಾತ್ರ ಏನು, ಈ ಆತ್ಮಹತ್ಯೆಯನ್ನು ತಡೆಗಟ್ಟೋದಕ್ಕೆ ಇರುವಂಥ ಕ್ರಮಗಳೇನು, ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕದ ಮನೋವೈದ್ಯರಾದಂಥ ಡಾಕ್ಟರ್ ಡೇವಿನ್ ಲಿನೇಕರ್ ಕರ್ಕಡ ಅವರು. ನಮಸ್ಕಾರ ಡಾಕ್ಟರ್ ಡೇವಿನ್ ಅವರೇ.
ನಮಸ್ತೆ ಸರ್.
ಪ್ರತಿ ವರ್ಷ ಈ ವಿಶ್ವ ಆತ್ಮಹತ್ಯೆ ತಡೆಗಟ್ಟುವಂಥ ದಿನಕ್ಕೆ ಒಂದು ವಿಷಯವನ್ನು ಸೂಚಿಸಲಾಗಿರುತ್ತೆ. ಈ 2025ರ ಈ ದಿನದ ಒಂದು ವಿಷಯ ಏನು ಅಂತೀರಿ?
3 ವರ್ಷಕ್ಕೆ ಒಂದು ಘೋಷವಾಕ್ಯ ನೀಡಿರ್ತಾರೆ.
ಹ್ಞೂ
ಈ ವರ್ಷದ ಘೋಷವಾಕ್ಯ ಸಹ ಇಂಗ್ಲೀಷಲ್ಲಿ changing the narrative on suicide, let start the conversation.
ಹ್ಞೂ
ಕನ್ನಡದಲ್ಲಿ ನಾವು ನೋಡುವಾಗ ಆತ್ಮಹತ್ಯೆಯ ಬಗ್ಗೆ ನಿರೂಪಣೆಯನ್ನು ಬದಲಾಯಿಸೋಣ, ಸಂವಾದವನ್ನು ಅಥವಾ ಸಂಭಾಷಣೆಯನ್ನು ಪ್ರಾರಂಭಿಸೋಣ.
ಹ್ಞೂ ಹ್ಞೂ ಅಂದರೆ ಆತ್ಮಹತ್ಯೆ ಬಗ್ಗೆ ಇರುವಂಥ ನಮ್ಮ ಒಂದು ದೃಷ್ಟಿಕೋನವನ್ನು ನಾವು ಬದಲಾಯಿಸಬೇಕಾಗತ್ತೆ, ಮತ್ತು ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಸಂವಾದವನ್ನು ಕೂಡ ಮಾಡಬೇಕಾಗತ್ತೆ ಅನ್ನೋದು ಅಂತ.
ಹೌದು ಹೌದು.
ಅಂದರೆ ಯಾವಾಗಲಿಂದ ಪ್ರಾರಂಭ ಆಯಿತು ಈ ಆಚರಣೆ?
2003 ಇಸ್ವಿಯಲ್ಲಿ ಶುರು ಆಯಿತು.
ಓ
ಆರೋಗ್ಯ ಸಂಸ್ಥೆ ಮತ್ತು ಸೂಸೈಡ್ ಪ್ರಿವೆನ್ಷನ್ ಅಸೋಸಿಯೇಷನ್ ಅವರು, ಹೌದು, ವಿಶ್ವ ಆರೋಗ್ಯ ಸಂಸ್ಥೆ ಪ್ರತಿ ವರ್ಷ ಸೆಪ್ಟೆಂಬರ್ 10ಕ್ಕೆ ಈ ದಿನ ಫಿಕ್ಸ್ ಮಾಡಿ ಆಯಿತು.
ಓ ವಿಶ್ವ ಆರೋಗ್ಯ ಸಂಸ್ಥೆಯವರು. ಹ್ಞೂ ಹ್ಞೂ ಅಂದರೆ ಸೆಪ್ಟೆಂಬರ್ 10 ಆಯ್ಕೆ ಮಾಡ್ಕೊಳ್ಳೋದಕ್ಕೆ ವಿಶೇಷ ಕಾರಣ ಇದೆಯಾ?
ಈಗ ಮಾನಸಿಕ ಆರೋಗ್ಯ ಒಂದು ಮುಖ್ಯವಾದ ಅಂಶ.
ಹ್ಞೂ ಅಂಶ. ಹ್ಞೂ
ನಾವು ದೈಹಿಕ ಆರೋಗ್ಯ ಬಗ್ಗೆ ತುಂಬ ದಿನಗಳನ್ನು ಆಚರಿಸ್ತೇವೆ, ಹಾಗೆ ನಾವು ಮಾನಸಿಕ ಆರೋಗ್ಯ ದಿನಾಚರಣೆ ಸಹ ಮಾಡ್ತೇವೆ ಅಕ್ಟೋಬರ್ 10ಕ್ಕೆ.
ಹ್ಞೂ ಹ್ಞೂ
ಸೊ ಹಾಗೆ ಸೆಪ್ಟೆಂಬರ್ 10ಕ್ಕೆ ಇದು ಫಿಕ್ಸ್ ಆಗಿದೆ.
ಹಾಂ.
ನೀಡಿ.
ಇನ್ನು ಮುಖ್ಯವಾಗಿ ಈ ಆತ್ಮಹತ್ಯೆ ಪ್ರಕರಣಗಳು ಎಷ್ಟು ಮಟ್ಟಿಗೆ ಕಂಡು ಬರ್ತಾ ಇದ್ದಾವೆ ಅಂತೀರಿ?
ಹಾಂ, ಅಂಕಿಅಂಶ ನೋಡುವಾಗ ವಿಶ್ವದಲ್ಲಿ ಪ್ರತಿ ವರ್ಷ 8 ಲಕ್ಷ ಜನ, ಆಲ್ಮೋಸ್ಟ್ 7 ಲಕ್ಷದಿಂದ 8 ಲಕ್ಷ ಜನ ಶರಣಾಗ್ತಾ ಇದ್ದಾರೆ ಆತ್ಮಹತ್ಯೆಗೆ.
ಹ್ಞೂ ಹ್ಞೂ
ನಮ್ಮ ಭಾರತ ದೇಶ ಅದರಲ್ಲಿ 1,70,000ಕ್ಕಿಂತ ಜಾಸ್ತಿ ಜನರು.
ಹ್ಞೂ
ಲೆಕ್ಕ ಹಾಕಿದರೆ ಆಲ್ಮೋಸ್ಟ್ 40 ಸೆಕೆಂಡ್ ಒಬ್ಬರು ಶರಣಾಗ್ತಾರೆ.
ಹ್ಞೂ
ನಮ್ಮ ಭಾರತ ದೇಶದಲ್ಲಿ 3 ನಿಮಿಷಕ್ಕೆ ಒಬ್ಬರು.
ಹ್ಞೂ ಓಹೋ ಹ್ಞೂ
ಕಾರಣಗಳು ತುಂಬ ಇರುತ್ತೆ. ಈಗ ಅಂಕಿಅಂಶ ನೋಡುವಾಗ ಜಾಸ್ತಿ ನಾವು ಕಂಡು ಬರೋದು ಕೆಲವು ಸಲ ದಿನಕೂಲಿ ಕೆಲಸದವರಲ್ಲಿ, ಡೈಲಿ ವೇಜ್ ಲೇಬರರ್ಸ್, ಕೆಲವರು ತುಂಬ ಕಲ್ತಿರೋರು, ಮ್ಯಾಟ್ರಿಕ್ಯುಲೇಟ್ ಪಾಸ್ ಆದವರಲ್ಲಿ ಆಲ್ಮೋಸ್ಟ್ 20% ಅದು ಇರ್ತದೆ. ಮತ್ತು ನಾವು ನೋಡುವಾಗ ಈಗ ಇನ್ಕಮ್ ತುಂಬ ಹೈ ಸ್ಟೇಟಸ್ ಅವರಲ್ಲಿ ಸಹ ಇದೆ.
ಅದೇ ಹೆಚ್ಚಿರುವಂಥವ್ರಲ್ಲೂ.
ಆದರೆ ಹೆಚ್ಚು ನಾವು ನೋಡುವಾಗ ಈ ಕಮ್ಮಿ ಲೋ ಇನ್ಕಮ್ ಸ್ಟ್ಯಾಟಸ್ ಅಂತ ಹೇಳ್ತೇವೆ. ಸೊ ಅವರಿಗೆ ಅದರಲ್ಲಿ ಕಂಡುಬರುತ್ತೆ.
ಕಡಿಮೆ ಆದಾಯ ಇರುವಂಥವರಲ್ಲಿ ಹೆಚ್ಚು. ಹಾಂ. ಹ್ಮ್.
ಕಾರಣಗಳು ನೋಡುವಾಗ ಕೌಟುಂಬಿಕ ಸಮಸ್ಯೆಗಳಲ್ಲಿ ಮ್ಯಾಕ್ಸಿಮಮ್ ಆಲ್ಮೋಸ್ಟ್ 30% ಕಾರಣ ಇರುತ್ತೆ.
ಓಹೋ! ಹ್ಮ್, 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 ಹ್ಮ್.
ಕೆಲವರು ತುಂಬ ಸಮಯದಿಂದ ಅವರಿಗೆ ಕಾಯಿಲೆಗಳಿರುತ್ತೆ, ಅವರಲ್ಲಿ ಇರ್ತದೆ. ಮಾನಸಿಕ ಕಾಯಿಲೆಗಳು ಕೆಲವರಿಗೆ, ಕೆಲವು ಮಾನಸಿಕ ಕಾಯಿಲೆ ಈಗ ಖಿನ್ನತೆ, ಡಿಪ್ರೆಷನ್, ಕೆಲವರಿಗೆ ಚಿತ್ತವಿಕಲತೆ, ಸಿಜೋಫ್ರೇನಿಯಾ ಇರ್ಬೋದು.
ಹಾಂ, ಹಾಂ. ಹ್ಮ್. ಹೌದು. ಹ್ಮ್.
ಸೊ ಅದರಲ್ಲಿ ಕೆಲವು ಸಲ ಮಾನಸಿಕ ಕಾಯಿಲೆ ಇರುವಾಗ ಆತ್ಮಹತ್ಯೆ ಮಾಡೋ ಪ್ರಕರಣಗಳು ಜಾಸ್ತಿ ಇರುತ್ತೆ.
ಹ್ಮ್. ಹಾಂ, ಹಾಂ.
ಪ್ರತಿ 20 ಜನ ಪ್ರಯತ್ನ ಮಾಡಿದಾಗ ಒಬ್ಬರು ತೀರಿ ಹೋಗುವ ಸಾಧ್ಯತೆ ಇರುತ್ತೆ.
ಹ್ಮ್.
ಸೊ ನಮ್ಮ ಗುರಿ ಆ 20 ಜನವನ್ನು ಸಹ ಬಚಾವ್ ಮಾಡಬೇಕು,
ಹ್ಮ್. ಹಾಂ, ಹಾಂ. ಆತ್ಮಹತ್ಯೆನ ತಡೆಗಟ್ಟಬೇಕು.
ತಡೆಗಟ್ಟಬೇಕು.
ಅಂದರೆ ಮಾನಸಿಕ ಕಾಯಿಲೆಗಳು ಕೂಡ ಈ ಆತ್ಮಹತ್ಯೆಗೆ ಬಹಳ ಮುಖ್ಯವಾದಂಥ ಕಾರಣ ಅಂತ ಹೇಳ್ಬೋದು. ಇನ್ನು ಮುಖ್ಯವಾಗಿ ನಾವು ಈ ಆತ್ಮಹತ್ಯೆಯನ್ನು ತಡೆಗಟ್ಟಬೇಕು ಅಂತ ಅಂದರೆ ಆ ಆತ್ಮಹತ್ಯೆಯ ಪ್ರವೃತ್ತಿ ಇರುವಂಥ ಜನರಲ್ಲಿ ಯಾವ ರೀತಿಯ ಲಕ್ಷಣಗಳನ್ನು ನಾವು ನೋಡ್ಬೋದು?
ಮೊದಲನೇದಾಗಿ ಈಗ ನಮ್ಮ ಸಮಾಜದಲ್ಲಿ ಒಂದು ತಾರತಮ್ಯತೆ ಅಥವಾ ಒಂದು ಕಲಂಕ ಇರುತ್ತೆ, ಸ್ಟಿಗ್ಮಾ.
ಹ್ಮ್. ಹ್ಮ್.
ಆತ್ಮಹತ್ಯೆ ಮಾಡೋರು ದುರ್ಬಲ ಇರ್ತಾರೆ, ಅವರು ಯಾರ ಹತ್ರ ಮಾತಾಡಲ್ಲ, ಸುಮ್ಮನೆ ಇರ್ತಾರೆ, ಶೇರ್ ಮಾಡಲ್ಲ, ಜಾಸ್ತಿ ಡಿಸ್ಕಸ್ ಮಾಡಲ್ಲ.
ಹ್ಮ್. ಹ್ಮ್.
ಮತ್ತು ಯಾರಾದರೂ ಆತ್ಮಹತ್ಯೆ ಪ್ರಯತ್ನ ಮಾಡಿದರೆ ಅದು ಒಂದು ಕ್ರಿಮಿನಲ್ ಶಿಕ್ಷೆ ಆಗ್ತಿತ್ತು.
ಹ್ಮ್.
ಈಗ ಅದು ಕ್ರೈಮ್ ಅಂತ ಪದ ತೆಗೆದಿದ್ದಾರೆ.
ಹ್ಮ್.
ಸೊ ಯಾರಾದರೂ ಪ್ರಯತ್ನ ಮಾಡಿದರೆ ಅವರಿಗೆ ಮಾನಸಿಕ ಒತ್ತಡ ಇರ್ಬೋದು, ಅವರಿಗೆ ಆಪ್ತ ಸಮಾಲೋಚನೆ ಬೇಕು, ಚಿಕಿತ್ಸೆ ಬೇಕು, ಅದು ಪಡೆಯಲೇಬೇಕು.
ಹ್ಮ್.
ಸೊ ಯಾರು ಆತ್ಮಹತ್ಯೆ ಮಾಡುವ ಸಾಧ್ಯತೆ ಜಾಸ್ತಿ, ಸೊ ಎಚ್ಚರಿಕೆ ಗಂಟೆಗಳು ಕೆಲವು ಇರುತ್ತೆ.
ಹ್ಮ್. ಹ್ಮ್.
ಸೊ ನಾವು ನೋಡುವಾಗ ಕೆಲವರಲ್ಲಿ ಜೀವನದಲ್ಲಿ ದುರ್ಘಟನೆ, ಯಾರೋ ತೀರಿ ಹೋಗಿರ್ಬೋದು ಅಥವಾ ಆಕ್ಸಿಡೆಂಟ್ ಆಗಿರ್ಬೋದು, ಅಥವಾ ನಮ್ಮ ಕೊಡಗದಲ್ಲಿ ನೋಡಿದರೆ ಬರೆ ಕುಸಿಯುವಾಗ ಮನೆ ಹೋಗ್ಬೋದು, ಹಸುಗಳು ಹೋಗ್ಬೋದು.
ಹ್ಮ್.
ಸೊ ಟ್ರಾಮ್ಯಾಟಿಕ್ ಇವೆಂಟ್ ಅಂತ ಹೇಳ್ತೇವೆ.
ಹ್ಮ್.
ಅದು ದೊಡ್ಡ ದುರ್ಘಟನೆ ಆದಾಗ ಸಡನ್ ಆ ಯೋಚನೆಗಳು ಬರ್ಬೋದು.
ದುರ್ಘಟನೆಗಳು. ಹ್ಮ್.
ಮುಂಚೆ ಪ್ರಯತ್ನ ಮಾಡಿರೋರು ಇನ್ನು ಮುಂದೆ ಪ್ರಯತ್ನ ಮಾಡುವ ಸಾಧ್ಯತೆ ಜಾಸ್ತಿ.
ಹ್ಮ್. ಹ್ಮ್.
ಕೆಲವರು ಮಾನಸಿಕ ಅಸ್ವಸ್ಥತೆ, ಕೆಲವರಿಗೆ ಖಿನ್ನತೆ ಇರ್ಬೋದು, ಕಾಯಿಲೆಗಳು ಇರ್ಬೋದು, ಕ್ರಾನಿಕ್ ಇಲ್ನೆಸ್ ಅಂತ ಕ್ಯಾನ್ಸರ್.
ಹ್ಮ್. ಹ್ಮ್. ಹ್ಮ್.
ಸೊ ತುಂಬ ಕಾಯಿಲೆಗಳಿಗೆ ಅದಕ್ಕೆ ಚಿಕಿತ್ಸೆ ಇಲ್ಲ.
ಮತ್ತೆ ಅವ್ರಿಗೆ ಸಾಕಷ್ಟು ನೋವಾಗ್ತಾ ಇರುತ್ತೆ.
ಆಗ ಮನಸ್ಸು ನೋವಾಗಿರ್ತದೆ, ನೋವಿಂದ ತಡ್ಕೊಳ್ಳಿಕ್ಕೆ ಆಗದಿದ್ದಾಗ ಈ ಥರ ಯೋಚನೆಗಳು ಬರ್ಬೋದು.
ಹ್ಮ್.
ಇವರು ಯಾರ ಹತ್ರ ಶೇರ್ ಮಾಡಲ್ಲ.
ಹಾಂ.
ನಾವು ನೋಡುವಾಗ ಕೆಲವರು ಸಲ ಅವರು ಒಬ್ಬರೇ ಇರ್ತಾರೆ, ಒಬ್ಬಂಟಿಯಾಗಿ ಇರ್ತಾರೆ, ಯಾರ ಜೊತೆ ಮಿಂಗಲ್ ಆಗಲ್ಲ, ಮಾತಾಡಲ್ಲ.
ಹ್ಮ್. ಹ್ಮ್.
ಕೆಲವರು ಆಸ್ತಿ ಪಾಲು ಮಾಡ್ತಾರೆ, ಕೆಲವರು ಸಂಕಲ್ಪ ಪತ್ರ ಬರೀತಾರೆ, ಕೆಲವರು ನಾವು ಮೊಬೈಲ್ ಹಿಸ್ಟ್ರಿ, ವೆಬ್ ಬ್ರೌಸಿಂಗ್ ಅಥವಾ ಚೆಕ್ ಮಾಡುವಾಗ, ನೆಟ್ ಚೆಕ್ ಮಾಡುವಾಗ ಹೇಗೆ ಸಾಯೋದು ಅದರ ಬಗ್ಗೆ ಎಲ್ಲ ವಿಚಾರಿಸ್ತಾ ಇರ್ತಾರೆ.
ಹ್ಮ್. ಓಹ್! ಓಹೋಹೋ! ಹ್ಮ್.
ಕೆಲವು ಸಲ ಮಾತು ಮಾತಲ್ಲಿ, ಈಗ ನಾವು ಊಟ ಮಾಡುವಾಗ ಅಥವಾ ಫ್ರೆಂಡ್ಸ್ ಮಾಡುವಾಗ, ಸ್ನೇಹಿತರ ಜೊತೆ ಮಾತಾಡುವಾಗ ಅದರ ಬಗ್ಗೆ, ಮರಣ ಬಗ್ಗೆ, ಸಾಯುವ ಬಗ್ಗೆ, ನನಗೆ ಜೀವನದಲ್ಲಿ ಏನಿಲ್ಲ, ಹೋಪ್ಲೆಸ್ನೆಸ್ ಅಂತ ಹೇಳ್ತೇವೆ.
ಹ್ಮ್. ಸ್ನೇಹಿತರ ಜೊತೆ ಮಾತಾಡೋದು. ಹ್ಮ್. ಹ್ಮ್. ಹಾಂ. ಹ್ಮ್.
ಜಿಗುಪ್ಸೆ ಮತ್ತು ನಾವು ವ್ಯರ್ಥ, ಆ ಥರ ಪದಗಳನ್ನು ಉಪಯೋಗ ಮಾಡ್ತಾರೆ.
ಹ್ಮ್. ಓಹೋ ಹೋ.
ಮತ್ತು ನಾವು ನೋಡ್ತಾ ನೋಡ್ತಾ ಹೋಗುವಾಗ ಕೆಲವು ಸಲ ಅವರು ನನಗೆ ಬೇರೆ ದಾರಿ ಇಲ್ಲ, ನಾನು ಹುಷಾರಾಗ್ತೇನೆ ಅಂತ ಕಾಣ್ತಾ ಇಲ್ಲ, ಮಾರ್ಗಗಳಿಲ್ಲ, ಒಂದೇ ಮಾರ್ಗ, ತುಂಬ ಬೇಜಾರಾಗಿದೆ ನನಗೆ,
ಹ್ಮ್. ಹ್ಮ್. ಬೇರೆ ಮಾರ್ಗಗಳೇ ಇಲ್ಲ ನನಗೆ. ಹ್ಮ್. ನನ್ನ ಸಮಸ್ಯೆಗಳಿಂದ ಪಾರಾಗಬೇಕು ಅಂದರೆ ಇದೊಂದೇ ಮಾರ್ಗ ಅನ್ನೋ ತೀರ್ಮಾನಕ್ಕೆ ಬಂದಿರ್ತಾರೆ.
ಹಾಗೆ ತೀರ್ಮಾನಕ್ಕೆ ಬಂದಿರ್ತಾರೆ.
ಹ್ಮ್.
ನಾವು ಎಷ್ಟು ಅವರ ಜೊತೆ ಸಹ ಸಂವಾದ ಮಾಡಿದಾಗ ಇದು ಹೊರಗೆ ಬರುತ್ತೆ.
ಹ್ಮ್.
ಕೆಲವರು ನಮ್ಮ ಹತ್ರ ಮಾತಾಡಲಿಕ್ಕೆ ಸಹ ರೆಡಿ ಇರಲ್ಲ.
ಹ್ಮ್.
ಇದು ಗೊತ್ತಾದ ಮೇಲೆ ಆದರೆ ಕೆಲವು ಸಲ ನಾವು ಫೋರ್ಸ್ ಮಾಡಲಿಕ್ಕಾಗಲ್ಲ.
ಹ್ಮ್.
ಯಾಕೆ ನಾವು ಡೈರೆಕ್ಟ್ ಕ್ವಶನಿಂಗ್ ಮಾಡಬಾರ್ದು, ಡೈರೆಕ್ಟಾಗಿ ಅವರಿಗೆ ಭಾಷಣ ಲೆಕ್ಚರ್ ಕೊಡಬಾರ್ದು.
ಹ್ಮ್.
ಯಾಕೆ ಈ ಥರ ಯೋಚನೆ ಮಾಡ್ತಾಯಿದ್ರಿ, ನಾವು ಇದ್ದೇವೆ, ಎಲ್ಲರಿದ್ದೇವೆ, ನಾವು ಅವರಿಗೆ ಸಹಾನುಭೂತಿ ಕೊಡಬೇಕು, ಆದರೆ ನಿಜ ಸಹಾನುಭೂತಿ ಕೊಡಬೇಕು.
ಹ್ಮ್. ಹ್ಮ್.
ಸೊ ನಾವು ಅವರ ಹತ್ರ ಮಾತಾಡುವಾಗ ಅವರ ಏನಾದರೂ ತೊಂದರೆಗಳಿದ್ದರೆ ಅದಕ್ಕೆ ಏನಾದರೂ ಉಪಾಯಗಳಿರ್ಬೋದು, ಸಲಹೆಗಳಿರ್ಬೋದು, ನಾವು ಕೊಡ್ಬೋದು.
ಹ್ಮ್.
ಇನ್ನೊಂದು, ಅವರನ್ನು ಒಬ್ಬರೇ ಬಿಡಬಾರ್ದು.
ಹ್ಮ್.
ಈಗ ಕೆಲವರು ನಾವು ಸಿಕ್ಕಿದಾಗ ನಾವು ಸಹಾಯ ಸಿಗುವ ತನಕ ಅವ್ರ ಜೊತೆ ಇರಬೇಕು.
ಹ್ಮ್.
ಚಿಕಿತ್ಸೆ ನಮಗೆ ಬೇರೆ ಬೇರೆ ರೀತಿ ಲಭ್ಯವಿರುತ್ತೆ.
ಹಾಂ.
ತಕ್ಷಣವೇ ಬೇಕಾದಾಗ ನಮ್ಮ ಹತ್ರ ಟೆಲಿಮಾನಸ್ ಅಂತ ಇದೆ.
ಏನು ಟೆಲಿಮನಸ್ ಅಂದರೆ?
ಟೆಲಿಮಾನಸ್ ಒಂದು online toll free number.
ಓಹೋ.
So ಅದು ತಕ್ಷಣವೇ ನಾವು ಕಾಲ್ ಮಾಡಿದಾಗ ಇಡೀ ಭಾರತ ದೇಶದಲ್ಲಿ ಎಲ್ಲಿ ಇದ್ದರೆ ಸಹ ಅವರು ಆಪ್ತ ಸಮಾಲೋಚಕರು ಕಾಲ್ ರಿಸೀವ್ ಮಾಡಿ ನಮ್ಮ ಜೊತೆ ಮಾತಾಡಿ ಸಂವಾದ ಮಾಡಿ ಈಗ ಸಮಾಲೋಚನೆ ಮಾಡಿ ಆ ಯೋಚನೆಗಳನ್ನು ಕಮ್ಮಿ ಮಾಡಿರ್ತಾರೆ,
ಹ್ಮ್. ಈ ಆತ್ಮಹತ್ಯೆ ಆಲೋಚನೆಗಳನ್ನು ತಿಳಿಗೊಳಿಸ್ತಾರೆ.
ತೆಲೆಗೊಳಿಸ್ತಾರೆ.
ಹಾಂ.
ಮತ್ತು ನೆಕ್ಸ್ಟ್ ಹೆಜ್ಜೆ ಎಲ್ಲಿ ಹೋಗಬೇಕು, ಯಾರ ಹತ್ರ ಚಿಕಿತ್ಸೆ ಪಡಿಬೇಕು, ಅಡ್ಮಿಷನ್ ಎಲ್ಲಿ ಹೋಗಬೇಕು, ಅಥವಾ ಬೇರೆ ಯಾವುದು ರೀತಿ ಚಿಕಿತ್ಸೆ ಪಡಿಬೋದು ಎಲ್ಲ ವಿಚಾರಿಸ್ತಾರೆ,
ಹ್ಮ್. ಅಂದರೆ ಅವರು ಎಲ್ಲ ಸಲಹೆಗಳನ್ನು ಕೊಡ್ತಾರೆ.
ಕೊಡ್ತಾರೆ.
ಟೆಲಿಮಾನಸ್ ಅಂತ ಅದು.
ಟೆಲಿಮಾನಸ್ 14416 14416 ದೂರವಾಣಿ ಸಂಖ್ಯೆ.
ಹಾಂ. ಹಾಂ. ದೂರವಾಣಿ ಸಂಖ್ಯೆ ಅದು. ಅಂದರೆ ದೂರವಾಣಿ ಕರೆ ಮಾಡಿ ನಾವು ಒಂದು ಆಪ್ತ ಸಮಾಲೋಚನೆಯನ್ನು ಪಡ್ಕೋಬೋದು.
ಇದು ಫಸ್ಟ್ ಏಡ್ ಥರ, ಪ್ರಥಮ ಚಿಕಿತ್ಸೆ ಥರ.
ಅಂದರೆ 24 ಗಂಟೆನೂ ಇರುತ್ತೆ ಅದು?
ಹೌದು, 24 ಗಂಟೆ 7 ದಿನ ಸಹ, 24x7.
ಹಾಂ ಹಾಂ ಹಾಂ. ಅಲ್ಲಿ ಮನೋವೈದ್ಯರೇ ಇರ್ತಾರೆ.
ಬೇರೆ ಬೇರೆ ಲೆವೆಲ್ಸ್ ಇರುತ್ತೆ. ಫಸ್ಟ್ ಆಪ್ತ ಸಮಾಲೋಚಕರು ಮಾತಾಡ್ತಾರೆ, ನೆಕ್ಸ್ಟ್ ಮನೋವೈದ್ಯರು ಬೇಕಾದರೆ ಅವರಿಗೆ ಕಾಲ್ ಟ್ರಾನ್ಸ್ಫರ್ ಮಾಡ್ತಾರೆ. ಮತ್ತು ಚಿಕಿತ್ಸೆ ಹೈಯರ್ ಸೆಂಟರ್ ಅಥವಾ ದೊಡ್ಡ ಆಸ್ಪತ್ರೆ ಎಲ್ಲ ಗುರ್ತು ಮಾಡಿ ಆಚೆ ಕಳಿಸ್ತಾರೆ, ರೆಫರ್ ಮಾಡ್ತಾರೆ.
ಈಗ ಟೆಲಿಮಾನಸ್ಸು ನಮಗೆ ಮುಖ್ಯವಾಗಿ 24 ಗಂಟೆನೂ ಕೂಡ ಅದು ನಮಗೆ ಲಭ್ಯವಿರುತ್ತೆ. ಅಲ್ಲಿ ನಾವು ಸಲಹೆ ಪಡ್ಕೊಂಡ್ಮೇಲೆ ಮತ್ತೆ ಎಲ್ಲೆಲ್ಲಿ ನಮಗೆ ಇದಕ್ಕೆ ಸಂಬಂಧಪಟ್ಟ ಚಿಕಿತ್ಸೆ ಎಲ್ಲ ಸಿಗುತ್ತೆ ಅಂತೀರಿ?
ಹಾಂ, ಈಗ ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾ ಆಸ್ಪತ್ರೆ ಇದೆ. ಸೊ ಅಲ್ಲಿ 24x7 ಲಭ್ಯವಿರ್ತಾರೆ, ಮಾನಸಿಕ ವೈದ್ಯರು ಎಲ್ಲ ಇರ್ತಾರೆ.
ಹ್ಮ್. ಹ್ಮ್.
ಬೇರೆ ಬೇರೆ ಕಡೆ ಮಾನಸಿಕ ಆರೋಗ್ಯ ಘಟಕ ಮಡಿಕೇರಿಯಿಂದ ಶಿಬಿರಗಳು ಮಾಡ್ತಾ ಇರ್ತೇವೆ.
ಹೋ.
ಸೊ ಬೇರೆ ಬೇರೆ ದಿನಗಳು ಫಿಕ್ಸ್ಡ್ ಶಿಬಿರಗಳು ಮಾಡ್ತೇವೆ. ಮೊದಲನೇ ಮೂರನೇ ಮಂಗಳವಾರ ಸೋಮವಾರಪೇಟ್ ಜನರಲ್ ಹಾಸ್ಪಿಟಲ್, ಮೊದಲನೇ ಮೂರನೇ ಬುಧವಾರ ವಿರಾಜ್ಪೇಟ್ ಜನರಲ್ ಹಾಸ್ಪಿಟಲ್, ಎರಡನೇ ಶುಕ್ರವಾರ ಕುಶಾಲನಗರ್, ನಾಲ್ಕನೇ ಶುಕ್ರವಾರ ಗೋಣಿಕೊಪ್ಪ ಹಾಸ್ಪಿಟಲ್, ಎರಡನೇ ಬುಧವಾರ ನಾಪೋಕ್ಲು ಹಾಸ್ಪಿಟಲ್, ನಾಲ್ಕನೇ ಮಂಗಳವಾರ ಕುಟ್ಟ ಹಾಸ್ಪಿಟಲ್, ಮತ್ತು ಮೂರನೇ ಸೋಮವಾರ ತಿತಿಮತಿ ಆಸ್ಪತ್ರೆ, ಮತ್ತು ಮೂರನೇ ಶನಿವಾರ ಶನಿವಾರ ಸಂತೆ, ಮತ್ತು ಮೊದಲನೇ ಶನಿವಾರ ಸಿದ್ದಾಪುರ ಆಸ್ಪತ್ರೆ.
ಹ್ಮ್ ಹ್ಮ್ ಹ್ಮ್. ಮುಖ್ಯವಾದ
ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ನಾವು ಮನೋಚೈತನ್ಯ ಕ್ಯಾಂಪ್ಸ್ ಅಂತ ಮಾಡ್ತೇವೆ. ಸೊ ಕೆಲವರು ಜಿಲ್ಲಾಸ್ಪತ್ರೆ ದೂರ ಇರೋದ್ರಿಂದ ಕೆಲವರು ಬರಲ್ಲ.
ಹ್ಮ್
ಸೊ ಅವರಿಗೆ ಆಕ್ಸೆಸ್ ಹತ್ತಿರ ಆಸ್ಪತ್ರೆಗೆ ಹೋಗುವ ವೈದ್ಯರನ್ನು, ಶುಶ್ರೂಷಕ ಅಧಿಕಾರಿಗಳನ್ನು ಎಲ್ಲರನ್ನು ಟ್ರೈನ್ ಮಾಡಿರ್ತಾರೆ.
ಹ್ಮ್ ಹ್ಮ್
ಹೇಗೆ ಮಾನಸಿಕ ಲಕ್ಷಣಗಳು ಗುರುತು ಮಾಡೋದು, ಹೇಗೆ ಪೇಷಂಟ್ಸನ್ನು ಪ್ರಥಮ ಚಿಕಿತ್ಸೆ ಶುರು ಮಾಡೋದು, ಮತ್ತು ರೆಫರಲ್ ಹೈಯರ್ ಸೆಂಟರ್ ರೆಫರ್ ಮಾಡೋದು ಕಲಿಸಿರ್ತೇವೆ.
ಹ್ಮ್ ಹ್ಮ್
ಈ ಲೊಕೇಶನ್ಸಲ್ಲಿ ನಾವು ಹೋಗಿ ನಮ್ಮ ಇಡೀ ತಂಡ, ಮನೋವೈದ್ಯರು, ಮನೋಶಾಸ್ತ್ರ ತಜ್ಞರು, ಮತ್ತು ಮನೋವೈದ್ಯಕೀಯ ಸಾಮಾಜಿಕ ಕಾರ್ಯಕರ್ತರು ಮತ್ತು ಶುಶ್ರೂಷ ಅಧಿಕಾರಿಗಳು ಒಟ್ಟಿಗೆ ಹೋಗಿ ಅವರಿಗೆ ಸಮಾಲೋಚನೆ ಸಹ ಮಾಡ್ತೇವೆ.
ಹ್ಮ್
ಮಾತ್ರೆ ಬೇಕಾದರೆ ಗೌರ್ಮೆಂಟಿಂದ ಫ್ರೀಯಾಗಿ ಕೊಡ್ತೇವೆ.
ಈಗ ಸಮಾಲೋಚನೆ ಅಂದರೆ ಸಾಧಾರಣವಾಗಿ ತಾವು ಏನು ಸಲಹೆಗಳನ್ನು ಕೊಡ್ತೀರಾ ಅವರಿಗೆ ಆ ಒಂದು ಆತ್ಮಹತ್ಯೆ ಗೀಳಿಂದ ದೂರ ಹೋಗೋದಕ್ಕೆ, ಅದರಿಂದ ಹೊರಗಡೆ ಬರೋದಕ್ಕೆ?
ಸಮಾಲೋಚನೆ ನಾವು ಶುರು ಮಾಡುವಾಗ ಫಸ್ಟ್ ರ್ಯಾಪೋ ಬಿಲ್ಡ್ ಮಾಡ್ತೇವೆ. ಸೊ ಅವರು ನಮ್ಮ ಹತ್ರ ಓಪನ್ ಅಪ್ ಆಗಬೇಕು.
ಓ, ಹಾಂ, ಆತ್ಮೀಯತೆ ಅಭಿವೃದ್ಧಿಪಡಿಸ್ಕೊಳ್ಳೋದು.
ಈಗ ನಾವು ಆತ್ಮಹತ್ಯೆ ಅದಾದಮೇಲೆ ಅವರು ಮಾತಾಡಲಿಕ್ಕೆ ಶುರು ಮಾಡಿದರೆ ಅವರ ಮಾತು ಕೇಳಬೇಕು, ನಾವು ಅರ್ಥ ಮಾಡಿಕೊಂಡು ಕೇಳಬೇಕು, ಲಿಸ್ನಿಂಗ್ ಅಂತ ಹೇಳ್ತೇವೆ.
ಹ್ಮ್ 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 ಹ್ಮ್
ಅದು ಅರ್ಥ ಮಾಡಿ ನಮ್ಮ ಕಡೆಯಿಂದ ನಮಗೆ ಕೆಲವು ಪದ್ಧತಿಗಳು ಇರುತ್ತೆ ಅಥವಾ ಕೆಲವು ಟೆಕ್ನಿಕ್ಸ್.
ಹ್ಮ್
ಹೊರಗೆ ಎಲ್ಲ ಮಾತಾಡಿದಾಗ ಸ್ವಲ್ಪ ಹಗುರ ಆಗುತ್ತೆ, ಯಾರ ಜೊತೆ ಶೇರ್ ಮಾಡಿದಾಗ ಮನಸ್ಸು ಹಗುರ ಅಂತ ಫೀಲ್ ಆಗುತ್ತೆ.
ಹೌದು. ಹ್ಮ್
ಕೆಲವು ಆ್ಯಕ್ಟಿವಿಟೀಸ್ ಇರುತ್ತೆ, ಕೆಲವು ಚಟುವಟಿಕೆಗಳು, ಶ್ವಾಸ ಮಾಡೋದು, ಎಕ್ಸಸೈಸ್, ಬ್ರೀದಿಂಗ್ ಎಕ್ಸಸೈಸಸ್, ಪ್ರಾಣಾಯಾಮ, ಮತ್ತು ಕೆಲವು ಯೋಗ, ಮೆಡಿಟೇಷನ್.
ಚಟುವಟಿಕೆಗಳು, ಪ್ರಾಣಾಯಾಮ ಅಂತೀವಿ. ಹ್ಮ್
ಈಗ ನಾವು ಇದು ಮಾಡುವಾಗ ನಮ್ಮ ಮನಸ್ಸಿಗೆ ಆ ಯೋಚನೆಗಳು ಕಮ್ಮಿ ಆಗುತ್ತೆ, ನಮಗೆ ಮತ್ತೆ ಕ್ಲಿಯರ್ ಆಗದ, ಮನಸ್ಸು ಕ್ಲಿಯರ್ ಆಗದ, ನಮಗೆ ಒಳ್ಳೆಯ ಯೋಚನೆಗಳು ಶುರು ಆಗುತ್ತೆ.
ಹ್ಮ್ ಮತ್ತು ತಂಪು ಹೊತ್ತಿನಲ್ಲಿ ನಡೆಯುವಂಥದ್ದು, ಬೆಳಗ್ಗೆ ಹೊತ್ತಿನಲ್ಲಿ.
ಈಗ ಡಿಸಿಪ್ಲಿನ್ ಕಲಿಸ್ತೇವೆ. ಈಗ ಒತ್ತಡ ಯಾರಿಗೆ ಸಹ ಬರ್ಬೋದು, ಅದನ್ನು ಹೇಗೆ ನಿರ್ವಹಣೆ ಮಾಡೋದು.
ಹ್ಮ್ ಹ್ಮ್
ಸೊ ನಿರ್ವಹಣೆ ಮಾಡುವಾಗ, ಮ್ಯಾನೇಜ್ ಮಾಡುವಾಗ ನಮ್ಮ ಭಾವನೆಗಳು, ನಮ್ಮ ಯೋಚನೆಗಳನ್ನು ಬದಲಾಯಿಸ್ಬಿಡುತ್ತೆ.
ಹ್ಮ್ ಹ್ಮ್
ಆಗ ಈ ಥರ ಪುನಃ ಪದೇ ಪದೇ ಬರಬಾರ್ದು.
ಹ್ಮ್
ಸೊ ಬಂದರೆ ಸಹ ಅವರೇ ತಟ್ಕೊಳ್ಳುವ ಹಾಗೆ.
ಹ್ಮ್
ಈಗ ಕೆಲವರಿಗೆ ಮಾತ್ರೆ ಬೇಕೇ ಆಗುತ್ತೆ, ಸೊ ಆಗ ಮಾತ್ರೆ ಕೊಡಬೇಕಾಗುತ್ತೆ. ಆದರೆ ಅದರ ಜೊತೆ ಈ ಥರ ಆಪ್ತ ಸಮಾಲೋಚನೆ ಸಹ ಮಾಡಿರ್ತೇವೆ.
ಹ್ಮ್ ಹ್ಮ್. ಅಂದರೆ ಈ ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ಒಂದು ದಿನ ಇದೆಯಲ್ಲ, ಇದರ ಅಂಗವಾಗಿ ಈ ಕೊಡಗು ಜಿಲ್ಲೆಯಲ್ಲಿ ಏನೇನು ಕಾರ್ಯಕ್ರಮಗಳನ್ನು ತಾವು ಹಮ್ಮಿಕೊಳ್ತೀರ?
ಶಿಬಿರಗಳು, ಕ್ಯಾಂಪ್ಸ್ಗಳು ಮಾಡ್ತೇವೆ ಬೇರೆ ಬೇರೆ ಕಡೆಯಲ್ಲಿ.
ಹ್ಮ್ ಹ್ಮ್
ಶಾಲೆ ಕಾಲೇಜಲ್ಲಿ ಕಾರ್ಯಕ್ರಮಗಳು ಮತ್ತು ಸ್ಪರ್ಧೆಗಳನ್ನು ಮಾಡ್ತೇವೆ.
ಸ್ಪರ್ಧೆಗಳು. ಹ್ಮ್
ಮೀಡಿಯಾ, ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಸಮೂಹ ಮಾಧ್ಯಮದಲ್ಲಿ ಇದರ ಬಗ್ಗೆ ಅರಿವು ಮೂಡಿಸ್ತಾ ಇರ್ತೇವೆ.
ಹ್ಮ್
ಹಾಗೆ ಹಾಗೆ ಬೇರೆ ಬೇರೆ ಹಂತದವರಿಗೆ ರೀಚ್ ಆಗಲಿಕ್ಕೆ, ಈಗ ಕೆಲವರು ಪೊಲೀಸ್ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಮಾತ್ರ ಅಲ್ಲ, ಕಾನೂನು ಇಲಾಖೆ ಇರ್ಬೋದು, ಕಾನೂನು ಸೇವಾ ಪ್ರಾಧಿಕಾರ ಅಂತ ಉಂಟು, ಅವರ ಮುಖಾಂತರ ನಾವು ಇವನ್ ಜೈಲ್, ಪ್ರಿಸನ್ ಅಲ್ಲಿ ಸಹ ಅವ್ರ ಹತ್ರ ಅರಿವು ಮೂಡಿಸ್ತಾ ಇರ್ತೇವೆ.
ಹ್ಮ್ ಹೌದು, ಕಾನೂನು ಸೇವಾ ಪ್ರಾಧಿಕಾರ ಅಂತಾರೆ. ಹ್ಮ್. ಹಾಂ. ಹ್ಮ್.
ಸೊ ಎಲ್ಲರಿಗೆ ಗೊತ್ತಾಗಲಿ, ಹೊರಗೆ ಬರಲಿ, ಆ ಕಲಂಕ ತಾರತಮ್ಯತೆ ಕಮ್ಮಿ ಆಗಲಿ, ಸೊ ಎಲ್ಲರೂ ಚಿಕಿತ್ಸೆ ಪಡೀಲಿ ಅಂತ ನಮ್ಮ ಗುರಿ ಇರುತ್ತೆ.
ಹ್ಮ್. ಅಂದರೆ ಆತ್ಮಹತ್ಯೆಗೆ ವಯಸ್ಸಿನ ಭೇದ ಏನಿಲ್ವಾ?
ವಯಸ್ಸು ನಾವು ನೋಡುವಾಗ usually 15 to 29 years adolescent age ಅಂತ ಹೇಳ್ತೇವೆ.
ಓಹೋ! ಹ್ಮ್.
ಸೊ ರಿಸ್ಕ್ ಟೇಕಿಂಗ್, ಅವ್ರು ಕೆಲವು ಸಲ ಅವರ ಚಟುವಟಿಕೆಗಳಲ್ಲಿ ಸ್ವಲ್ಪ ರಿಸ್ಕ್ ಇರುತ್ತೆ, ಅಡ್ವೆಂಚರ್ ಪ್ರಯತ್ನ ಮಾಡ್ತಾರೆ. ಸೊ ಆಗೇನಾಗ್ತದೆ, ಡ್ರಗ್ಸ್, ಈಗ ಮಾದಕ ವಸ್ತು ದುರುಪಯೋಗ ಮಾಡುವಾಗ ಈ ಥರ ವಿಚಿತ್ರ ಯೋಚನೆಗಳು ಬರುವ ಸಾಧ್ಯತೆ ಇರುತ್ತೆ.
ಹ್ಮ್, ಹ್ಮ್. ಹ್ಮ್.
ಮತ್ತು ವಯಸ್ಸಾದವರಲ್ಲಿ ಈಗ 50 ವರ್ಷ 60 ವರ್ಷ ಆದಮೇಲೆ ಕೌಟುಂಬಿಕ ಸಮಸ್ಯೆಗಳು ಇರುವ ಸಾಧ್ಯತೆ.
ಹ್ಮ್.
ಈಗ ಜಾಯಿಂಟ್ ಫ್ಯಾಮಿಲಿ ಕಮ್ಮಿ ಆಗಿದೆ.
ಹ್ಮ್.
ಈಗ ಒಂದೊಂದು ಮನೆಯಲ್ಲಿ ಒಬ್ಬರು ಇಬ್ಬರು ಗಂಡ ಹೆಂಡತಿ ಅಷ್ಟೇ ಇರ್ತಾರೆ. ಸೊ ಆಗ ಸಹಾಯ ಕೇಳಲಿಕ್ಕೆ ಅಥವಾ ಬೇರೆಯವ್ರ ಜೊತೆ ಮಾತಾಡಲಿಕ್ಕೆ, ಶೇರ್ ಹಂಚ್ಕೊಳ್ಳಿಕ್ಕೆ ಕಮ್ಮಿ ಜನ ಇರ್ತಾರೆ, ಅವರಲ್ಲಿ ಜಾಸ್ತಿ ಕಂಡುಬರುತ್ತೆ.
ಹೌದು. ಹಂಚ್ಕೊಳ್ಳೋದಕ್ಕೆ. ಹ್ಮ್. ತುಂಬ ಸಂತೋಷ ಡಾಕ್ಟರ್ ಡೇವಿನ್ ಅವರೇ, ತಾವಿದುವರೆಗೂ ಈ ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ದಿನದ ಸಂದರ್ಭದಲ್ಲಿ ನಮ್ಮ ಕೇಳುಗರಿಗೆ ಈ ದಿನದ ಮಹತ್ವ ಮತ್ತು ಈ ಆತ್ಮಹತ್ಯೆಯನ್ನು ನಾವು ಯಾವ ರೀತಿ ತಡೆಗಟ್ಟಬೇಕಾಗತ್ತೆ, ಇದಕ್ಕಾಗಿ ನಾವು ಏನೇನು ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ, ನಮ್ಮ ಪಾತ್ರ ಏನು, ಈ ಎಲ್ಲ ವಿಚಾರಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ಅದರಲ್ಲೂ ಈ ಟೆಲಿಮಾನಸ್ ಬಗ್ಗೆಯೂ ಕೂಡ ತಾವು ಮಾಹಿತಿ ಕೊಟ್ಟಿದ್ದೀರಾ. 14416 ಈ ಒಂದು ಸಂಖ್ಯೆಯನ್ನು ಎಲ್ಲರೂ ಜ್ಞಾಪಕ ಇಟ್ಕೊಂಡು ಪ್ರಯೋಜನ ಪಡಿತಾರೆ ಎನ್ನುವಂಥ ಒಂದು ಆಶಯದೊಂದಿಗೆ ನಮ್ಮ ಕಾರ್ಯಕ್ರಮವನ್ನು ಮುಗಿಸೋಣ. ತಾವು ನಮ್ಮ ಸ್ಟುಡಿಯೋಗೆ ಆಗಮಿಸಿ ಈ ವಿಷಯವನ್ನು ತಿಳಿಸ್ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ದಿನದ ಸಂದರ್ಭದಲ್ಲಿ ಕೊಡಗು ಜಿಲ್ಲೆಯ ಮಾನಸಿಕ ಆರೋಗ್ಯ ಘಟಕದ ಮನೋವೈದ್ಯರಾದ ಡಾಕ್ಟರ್ ಡೇವಿನ್ ಲಿನೇಕರ್ ಕರ್ಕಡ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು PM Jagadish. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೊಡಗು ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಡಿಕೇರಿ. ಈ ಪ್ರಾಯೋಜಿತ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಪ್ರಸಾರವಾಯಿತು.